ಈ ತಿಂಗಳ ಆರನೇ ತಾರೀಕು ಅಂದರೆ ಭಾನುವಾರ ನಮ್ಮ ಮೊದಲ ಏಕಾದಶಿ. ಇದು ತುಂಬ ಪವಿತ್ರವಾದ ಹಬ್ಬ ಮತ್ತು ಇದು ನಮ್ಮ ಹಿಂದೂಗಳು ಬಹಳ ಸಾಂಪ್ರದಾಯಿಕವಾಗಿ ಮತ್ತು ಬಹಳ ಪ್ರೀತಿಯಿಂದ ಆಚರಿಸುವ ಹಬ್ಬ. ಈ ಹಬ್ಬವನ್ನು ಶಯನ ಏಕಾದಶಿ ಅಂತ ಕೂಡ ಕರೀತಾರೆ. ಮತ್ತು ಇದನ್ನು ಈ ಹಬ್ಬವು ನಮಗೆ ವಿಶೇಷವಾದ ಕಾರಣ ಈ ಮೊದಲ ಏಕಾದಶಿಯ ದಿನ ಕೂಡ ಅದೇ ರೀತಿ ಇರುತ್ತೆ. ಮಹಿಳೆಯರು ಈ ಪಲ್ಲೆಯನ್ನು ತಪ್ಪಾಗಿ ಬೇಯಿಸಿದ್ರು ಅಥವಾ ತಿಂದರೂ ಕೂಡ ಅದು ಮನೆಯಲ್ಲಿ ಮಹಿಳೆಯರು ಮಾತ್ರವಲ್ಲ, ಮಕ್ಕಳು, ವಯಸ್ಕರು ಯಾರು ಕೂಡ ಇದನ್ನು ತಿನ್ನಬಾರದು, ಹೊರಗಡೆಯೂ ತಿನ್ನಬಾರದು. ಇದರಿಂದ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಹಲವು ವಿಧಗಳಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ. ಏಳು ಜನ್ಮಗಳ ಬಡತನ ನಮ್ಮನ್ನು ಹಿಂಬಾಲಿಸುತ್ತೆ. ಏಕೆಂದರೆ ಈ ಹಬ್ಬದಂದು ನಾವು ಹಲವು ವಿಧಗಳಲ್ಲಿ ಪೂಜೆ ಮಾಡ್ತೇವೆ. ಅಂದರೆ ನಾವು ನಿಯಮಗಳ ಪ್ರಕಾರ ಉಪವಾಸ ಮಾಡ್ತೇವೆ ಮತ್ತು ದೇವರನ್ನ ದೀಪ, ಧೂಪ ಮತ್ತು ನೈವೇದ್ಯಗಳಿಂದ ಅಲಂಕಾರ ಮಾಡ್ತೇವೆ. ಹಾಗೆ ಮಾಡಿದ ನಂತರ ನಾವು ಮಾಡುವ ಒಂದು ಸಣ್ಣ ಒಂದು ಸಣ್ಣ ತಪ್ಪಿನಿಂದ ನಮ್ಮ ಮನೆಯಲ್ಲಿರುವ ಅನ್ನ ಮತ್ತು ತರಕಾರಿಗಳನ್ನು ಮತ್ತು ಮಾಂಸಾಹಾರ ಇದೆಲ್ಲ ತಿನ್ನಬಾರ್ದು. ಈ ರೀತಿ ತಿನ್ನೋದ್ರಿಂದ ನಾವು ಮಾಡಿದ ಪುಣ್ಯ ಎಲ್ಲ ಹೊರಟು ಹೋಗುತ್ತೆ. ಈ ಕೆಲವು ಹಬ್ಬಗಳಲ್ಲಿ ತಿನ್ನಬಾರ್ದು ಮತ್ತು ಅದನ್ನು ಶಾಸ್ತ್ರಗಳಲ್ಲಿ ನಮಗೆ ಹೇಳಲಾಗಿದೆ. ಹಾಗಾದರೆ ಅಂತಹ ತರಕಾರಿಗಳು ಯಾವ್ಯಾವು ಅಂತ ಈಗ ನಾವು ನೋಡೋಣ. ಕೈಯಲ್ಲಿ ಒಂದು ಪೈಸೆಯೂ ಇಲ್ಲದೆ ನಾವು ಬಹಳಷ್ಟು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತೇವೆ. ನಮಗೆ ಅನಿರೀಕ್ಷಿತ ಟೀಕೆಗಳು ಬರುತ್ತವೆ. ನಾವು ಪೂಜೆ ಮಾಡ್ತೇವೆ, ಆದರೆ ಯಾವುದೇ ಪುಣ್ಯ ಅಂತೂ ಬರೋದಿಲ್ಲ. ಯಾವುದೇ ಪುಣ್ಯ ಇಲ್ಲದಿದ್ರೆ ಈ ಪೂಜೆ ದೇವರಿಗೆ ಯಾಕೆ ಹೋಗ್ತಾ ಇಲ್ಲ, ದೇವರಿಗೆ ಸೇರಿಲ್ಲ ಅಂದರೆ ಅದು ಏನು ಪ್ರಯೋಜನ? ಆದ್ದರಿಂದ ಅಂತಹ ತಪ್ಪು ಸಂಭವಿಸದಂತೆ ನಾವು ಎಚ್ಚರವಾಗಿರಬೇಕು. ವಿಶೇಷವಾಗಿ ಮನೆಯಲ್ಲಿರುವ ಮಹಿಳೆಯರಿಗೆ ಈ ಕರಿ ರೂಪದಲ್ಲಿ ನಮ್ಮ ನಮಗೆ ಸಂಭವ ಸಂಭವಿಸುತ್ತೆ. ಅದು ಸಂಭವಿಸಿದಾಗ ನೀವು ಮಾಡಿದ ಪೂಜೆ ಎಲ್ಲ ಕೂಡ ನೀರಿನಲ್ಲಿ ಹೋಮ ಮಾಡಿದಂತೆ ಆಗಿಬಿಡುತ್ತೆ. ನಿಮಗೆ ಒಳ್ಳೆಯ ಫಲಿತಾಂಶಗಳು ಸಿಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ಜುಲೈ ಆರನೇ ತಾರೀಕಂದು ಮೊದಲ ಏಕಾದಶಿ ಹಬ್ಬ ಬರ್ತಾ ಇದೆ. ಹಿಂದೂಗಳು ಬಹಳ ಸಾಂಪ್ರದಾಯಿಕವಾಗಿ ಆಚರಿಸುವ ಮೊದಲ ಏಕಾದಶಿ ಹಬ್ಬ. ಇದರಿಂದನೇ ನೆಕ್ಸ್ಟ್ ಬರೋ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗೋದು. ಅಂದರೆ ವರಮಹಾಲಕ್ಷ್ಮಿ ವ್ರತ, ವಿನಾಯಕ ಚತುರ್ಥಿ, ಶ್ರಾವಣ ಪೌರ್ಣಮಿ, ಶ್ರಾವಣ ಮಾಸ ಇತ್ಯಾದಿ ಎಲ್ಲವೂ ಹತ್ತಹದಿನೈದು ದಿನಗಳಿಗೊಮ್ಮೆ ಇಲ್ಲಿಂದ ಪ್ರಾರಂಭ ಆಗೋದು. ಇದು ಮೊದಲ ಹಬ್ಬ. ಇಲ್ಲಿಂದ ಎಲ್ಲ ಹಬ್ಬಗಳು ಒಂದರ ನಂತರ ಒಂದು ಪ್ರಾರಂಭ ಆಗ್ತವೆ. ಈ ರೀತಿಯಾಗಿ ಇಡೀ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತವೆ. ಪ್ರತಿ ತಿಂಗಳು ಕೃಷ್ಣ ಪಕ್ಷದಲ್ಲಿ ಒಂದು ಮತ್ತು ಶುಕ್ಲ ಪಕ್ಷ. ಶೇಷಾದ್ರಿಯಲ್ಲಿ ಹಾಲುಣಿಸುವ ಶಶಿಯ ಮೇಲೆ ವಿಷ್ಣುವು ಸೈನ್ಯವನ್ನ ಮಾಡುತ್ತಾನೆ ಎಂದು ಹೇಳಲಾಗುತ್ತೆ. ಅದಕ್ಕಾಗಿಯೇ ಇದನ್ನು ಶಯನ ಏಕಾದಶಿ ಅಂತ ಕರೀತಾರೆ. ಉತ್ತರದಲ್ಲಿರುವ ಸೂರ್ಯ ಈ ದಿನದಿಂದ ದಕ್ಷಿಣದ ಕಡೆಗೆ ವಾಲುತ್ತಿರುವಂತೆ ಕಾಣುತ್ತೆ.
ದಕ್ಷಿಣಾಯನವು ಈ ದಿನದಿಂದ ಪ್ರಾರಂಭವಾಗುತ್ತೆ ಅಂತ ಹೇಳಲಾಗುತ್ತೆ. ಭಾರತದಲ್ಲಿ ಪ್ರತಿಯೊಬ್ಬರು ಈ ಹಬ್ಬವನ್ನು ದೊಡ್ಡ ಪೂಜೆಗಳೊಂದಿಗೆ ಆಚರಿಸುತ್ತಾರೆ. ಅವರು ಎಲ್ಲ ಮನೆಗಳು ಮತ್ತು ಪ್ರವೇಶ ದ್ವಾರಗಳನ್ನು ಸ್ವಚ್ಛಗೊಳಿಸುತ್ತಾರೆ ಮತ್ತು ಪೂಜೆಗಳು ಮತ್ತು ಆಚರಣೆಗಳನ್ನು ಮಾಡುತ್ತಾರೆ. ಅಲ್ಲದೆ ಈ ಆಷಾಢ ಮಾಸದಲ್ಲಿ ಒಮ್ಮೆಯಾದರೂ ಹೆಣ್ಣು ಮಗುವನ್ನು ಹೊಂದುವುದು ಎಂದರೆ ಹುಡುಗಿಗೆ ಮದುವೆ ಮದುವೆಗೆ ಒಳ್ಳೆಯ ಮತ್ತು ಸುಂದರ ಗಂಡ ಸಿಗುತ್ತಾನೆ ಎಂದರ್ಥ. ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವ ಗಂಡ ಸಿಗುತ್ತಾನೆ ಎಂಬುದು ಒಂದು ಸಂಪ್ರದಾಯ. ಅದೇ ರೀತಿ ವಿವಾಹಿತ ಮಹಿಳೆಯರು ತಮ್ಮ ಜೀವನದುದ್ದಕ್ಕೂ ತಮ್ಮ ಗಂಡನ ಪ್ರೀತಿಯಿಂದ ಸಂತೋಷವಾಗಿರುವುದು ಉಪಯುಕ್ತ ಅಂತ ಹೇಳಲಾಗುತ್ತೆ. ಆದ್ರಿಂದ ಒಮ್ಮೆಯಾದರೂ ಗೋರಂಟಿ ಹಚ್ಚಿಕೊಳ್ಬೇಕು ಈ ದಿನ. ಸೂರ್ಯೋದಯಕ್ಕೆ ಮೊದಲು ಎದ್ದು ಬಾಗಿಲಿನ ಹೊರಗೆ ನೀರಿನಿಂದ ಚೆನ್ನಾಗಿ ತೊಳೆದು ಸುಂದರವಾದ ಫೇಸ್ ಮಾಸ್ಕ್ ಹಾಕಿ, ಅಂದರೆ ಅಕ್ಕಿಯಿಂದ ಒಂದು ರಂಗೋಲಿ ಹಾಕಿ ಕುಂಕುಮ ಹಚ್ಚಿ ಮನೆಯನ್ನು ಸ್ವಚ್ಛವಾಗಿ ಸಿಂಗಾರ ಮಾಡಬೇಕು. ನೀವು ಆ ನೀರಿನಲ್ಲಿ ಉಪ್ಪು ಬೆರೆಸಿ ಆ ನೀರಿನಿಂದ ಮನೆಯನ್ನು ಒರೆಸಿದರೆ ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕತೆ, ಅದು ಕೆಟ್ಟದಾಗಿದ್ರೂ ಸಹ ಸಂಪೂರ್ಣವಾಗಿ ತೊಳೆದು ತೆಗೆದು ಹೋಗುತ್ತೆ. ನಮ್ಮ ಮನೆಯಲ್ಲಿರುವ ಜ್ಯೇಷ್ಠಾದೇವಿಯನ್ನು ಓಡಿಸಲು ಬಹಳ ಉಪಯುಕ್ತ ಮಾರ್ಗ ಇದು. ಈ ಎಲ್ಲ ನೋವುಗಳು, ಆರೋಗ್ಯ ಸಮಸ್ಯೆಗಳು ಇತ್ಯಾದಿಗಳನ್ನು ನಿವಾರಿಸಬಹುದು ಎಂದು ಹೇಳಲಾಗುತ್ತೆ. ಆದ್ದರಿಂದ ಚೆನ್ನಾಗಿ ಸ್ನಾನ ಮಾಡಿ. ಹಾಗೆ ಮಾಡಿದ ನಂತರ ಇಡೀ ಮನೆ ಮತ್ತು ವರಾಂಡ ಸ್ವಚ್ಛಗೊಳಿಸಲ್ಪಡುತ್ತದೆ. ಮಹಿಳೆಯರು ಪೂಜೆಗೆ ಮಾಡುವ ಮೊದಲು ಅಥವಾ ಕೆಲಸಕ್ಕೆ ಅಡಿಗೆ ಮನೆಗೆ ಹೋಗಲು ಸಾಧ್ಯ ಆಗೋದಿಲ್ಲ. ಆದಾಗ್ಯೂ ನಾವು ಏನನ್ನೂ ತಿನ್ನದೆ ಸ್ನಾನ ಮಾಡಬಾರ್ದು. ಈ ದಿನ ನಾವು ಊಟ ಮಾಡದೆ ಇರಲು ಸಾಧ್ಯವಿಲ್ಲ ಎಂದು ನಾವು ಭಾವಿಸಬಹುದು. ಅಥವಾ ಸ್ನಾನ ಮಾಡಿದ ನಂತರವೂ ನೀವು ಮೊದಲು ಒಲೆಯ ಮೇಲೆ ಹಾಲು ಹಾಕಬೇಕು, ಕಾಸಬೇಕು. ಬೆಳಿಗ್ಗೆ ಬೇಗ ಎದ್ದು ಹಾಲು ಕಾಸಬೇಕು. ಇದರಿಂದ ತುಂಬಾ ಒಳ್ಳೆಯದು, ತುಂಬಾ ಅನುಕೂಲ ಆಗುತ್ತೆ. ಈ ರೀತಿ ನಾವು ಒಲೆಯ ಮೇಲೆ ಹಾಲನ್ನು ಚಹಾದ ರೂಪದಲ್ಲಿ ಇಲ್ಲ ಟೀ ರೂಪದಲ್ಲಿ ಕುದಿಸುವುದರಿಂದ ಕೂಡ ತುಂಬ ಒಳ್ಳೆಯದಾಗುತ್ತೆ. ಆದಾಯದ ದೃಷ್ಟಿಯಿಂದ ನಮಗೆ ಚೆನ್ನಾಗಿ ಹೊಂದಿಕೊಳ್ಳಲು ಅವಕಾಶ ಆಗುತ್ತೆ. ಆದಾಗ್ಯೂ ಕೆಲವರು ಚಹಾ ಮತ್ತು ಕಾಫಿಗೆ ಒಗ್ಗಿಕೊಂಡಿರುತ್ತಾರೆ, ಕೆಲವರು ಹಾಗಲ್ಲ. ಇಲ್ಲದಿದ್ದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಕುಡಿಯುವುದು. ಇದನ್ನು ಒಂದು ಅಥವಾ ಎರಡು ಬಾರಿ ಕುಡಿಯುವುದರಿಂದ ನಮ್ಮ ಆರೋಗ್ಯಕ್ಕೆ ಹಾನಿಯಾಗೋದಿಲ್ಲ. ಇದನ್ನು ಮಾಡಿದ ನಂತರ ಅವರು ವಿಶೇಷ ಗಂಜಿಗಳನ್ನು ಸಹ ಮಾಡ್ತಾರೆ. ತಮ್ಮ ನಮ್ಮ ಹಿಂದಿನ ದಿನಗಳನ್ನು ನಾವು ಹಿಂದಿರುಗಿ ನೋಡಿದರೆ ಜನರು ಸೌದೆ ಒಲೆಯ ಮೇಲೆ ಹಾಲನ್ನು ಕುದಿಸಿ ಗಂಜಿ ಮತ್ತು ಗಂಜಿಯಂಥ ಆಹಾರವನ್ನು ತಯಾರಿಸ್ತಾ ಇದ್ರು. ಅವರು ಅದನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡ್ತಿದ್ರು.
ನೀವು ನಾಲ್ಕು ವಿಧದ ಅನ್ನವನ್ನು ತಯಾರಿಸುತ್ತೀರಿ, ಏಕೆಂದರೆ ಭಾನುವಾರವೂ ಇಲ್ಲಿದೆ. ಆದ್ದರಿಂದ ಮಕ್ಕಳು ಮತ್ತು ವಯಸ್ಕರು ಎಲ್ಲರೂ ಒಟ್ಟಿಗೆ ಇರುತ್ತಾರೆ. ಆದ್ದರಿಂದ ಇವರು ಈ ವಸ್ತುಗಳನ್ನು ತಮಗೆ ಇಷ್ಟ ಬಂದಂತೆ ತಿನ್ನಲು ಬಯಸುತ್ತಾರೆ. ಆದ್ದರಿಂದ ಮನೆಯಲ್ಲಿ ನೀವು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಸರಿಯಾಗಿ ಪೂಜಿಸುತ್ತೀರಿ ಮತ್ತು ನೀವು ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ಪ್ರಸಾದವಾಗಿ ಇಡಬೇಕು. ನೈವೇದ್ಯವಾಗಿ ನೀವು ಕಡಲೆ ಹಿಟ್ಟನ್ನು ಸಹ ಸರಿಯಾಗಿ ಇಡಬಹುದು. ನಿಮ್ಮ ಪೂಜಾ ವಿಧಿಗಳನ್ನು ಕೊನೆಗೊಳಿಸ್ತೀರಿ. ಈಗ ನೀವು ಈ ಮೇಲ್ನೋಟಕ್ಕೆ ಹೋದಾಗ ನೀವು ನಿಮಗೆ ಗೊತ್ತಾಗೋದಿಲ್ಲ. ವಿಶೇಷವಾಗಿ ಕೆಲವು ತರಕಾರಿಗಳನ್ನು ತರಲಾಗುತ್ತೆ. ಅದರಲ್ಲಿ ಎಲ್ಲರೂ ಮನೆಯಲ್ಲಿ ಒಟ್ಟಿಗೆ ಇರ್ತಾರೆ ಮತ್ತು ಅವರು ಅಡುಗೆ ಮಾಡ್ತಾರೆ. ಆದಾಗ್ಯೂ ನೀವು ಮಾಂಸಾಹಾರಿಗಳೇನಾಗಿದ್ರೆ ಅವುಗಳನ್ನು ಬೇಯಿಸಲೇಬೇಡಿ. ಈ ದಿನ ಈ ಹಬ್ಬದ ದಿನ ಆಗಿದ್ರಿಂದ ನೀವು ತಪ್ಪಾಗಿ ಕಪ್ಪು ಗಟ್ ಕಪ್ಪು ಬಟ್ಟೆಗಳನ್ನ ಕೂಡ ಹಾಕಬಾರ್ದು, ಮಾಂಸಾಹಾರ ಬೇಯಿಸಬಾರ್ದು, ತಿನ್ನಬಾರ್ದು. ಈ ಕಪ್ಪು ಬಟ್ಟೆಗಳು ನಕಾರಾತ್ಮಕ ನಷ್ಟವನ್ನು ತರುತ್ತವೆ. ಇದು ಕಪ್ಪು ಬಟ್ಟೆ ಬ್ಲೌಸ್ ಕೂಡ ಆಗಿರಬಹುದು, ಯಾವುದೇ ಉಡುಪು ಕೂಡ ಧರಿಸಬಾರ್ದು. ಮಾಂಸಾಹಾರ ಯಾವುದೇ ಆಗಿರ್ಬೋದು, ಕೋಳಿ ಕೂಡ ಆಗಿರ್ಬೋದು, ಅದನ್ನು ತಿನ್ನಬಾರ್ದು. ಮೀನಾಗಿರ್ಬೋದು, ಕೋಳಿ ಆಗಿರ್ಬೋದು, ಕುರಿಮರಿ ಆಗಿರ್ಬೋದು, ಈ ದಿನ ಯಾವುದೇ ಮಾಂಸ ಆಹಾರವನ್ನು ಮನೆಗೆ ತರಲು ಅನುಮತಿ ಮಾಡಬಾರದು. ನಾವು ಅದನ್ನು ಮನೆಗೆ ತಂದರೂ ತಪ್ಪು ಕೆಲಸಗಳನ್ನು ಮಾಡಲು ಅದು ನಿಷ್ಪ್ರಯೋಜಕವಾಗುತ್ತೆ ಮತ್ತು ನಾವು ಮಾಡುವ ಪೂಜೆ ನಿಷ್ಪ್ರಯೋಜಕವಾಗುತ್ತೆ. ಆದ್ದರಿಂದ ನಾವು ಇನ್ನು ಮುಂದೆ ಮಾಂಸಾಹಾರ ಆಹಾರವನ್ನು ಬೇಯಿಸಬಾರದು ಎಂಬುದು ತಿಳಿದಿರುವ ಸತ್ಯ. ಆದಾಗ್ಯೂ ಈಗ ಕೆಲವರು ತರಕಾರಿಗಳಲ್ಲಿ ಬೇಯಿಸಬಾರದನ್ನು ಅನುಮತಿಸಲಾಗುವುದಿಲ್ಲ ಎಂದು ಹೇಳ್ತಾ ಇದ್ದಾರೆ. ಕೆಲವರು ವಿಶೇಷ ದಿನಗಳಲ್ಲಿ ನಾವು ತರಕಾರಿಗಳನ್ನು ಬೇಯಿಸಬಾರದು. ಕೆಲವು ತರಕಾರಿಗಳು ಗ್ರಹಗಳಿಗೆ ವಿರುದ್ಧ ಆಗಿರುತ್ತೆ. ಅಂತಹ ಹಬ್ಬದ ದಿನಗಳಲ್ಲಿ ಗ್ರಹಗಳ ಹೊಂದಾಣಿಕೆ ನಮಗೆ ಬಹಳ ಮುಖ್ಯ. ಕೆಲವು ತರಕಾರಿಗಳು ಗ್ರಹಗಳಿಗೆ ವಿರುದ್ಧವಾಗಿದ್ದಾಗ ನಮ್ಮ ಜೀವನದಲ್ಲಿ ಪ್ರತಿಕೂಲ ಪರಿಸ್ಥಿತಿಗಳನ್ನು ತರುವ ಸಾಧ್ಯತೆ ಜಾಸ್ತಿ. ಆದ್ದರಿಂದ ನಾವು ಅಂತಹ ತರಕಾರಿಗಳಿಂದ ದೂರವಿರಬೇಕು. ಅಂದರೆ ನೀವು ಟಿಫಿನ್ನು, ಟೀ, ಕಾಫಿ ಸೇವಿಸ್ಬೋದು, ನೀವು ಇಡ್ಲಿ ಅಥವಾ ದೋಸೆ ಸೇವಿಸ್ಬೋದು. ಅವುಗಳ ಕಾರಣದಿಂದಾಗಿ ನೀವು ಅಂತಹ ವಸ್ತುಗಳನ್ನು ತಿನ್ನಬಹುದು ಮತ್ತು ಕುಡಿಯಬಹುದು, ಯಾವುದೇ ಸಮಸ್ಯೆ ಇಲ್ಲ. ಇನ್ನು ಪಲ್ಯ ಮಾಡಬೇಕಾದ್ರೆ ಸಮಸ್ಯೆಗಳು ಸ್ಟಾರ್ಟ್ ಆಗ್ತವೆ. ಕರಿಬೇವು ವಿಶೇಷ ಪಾತ್ರವನ್ನು ವಹಿಸುತ್ತದೆ. ಮಹಿಳೆಯರು ಎದ್ದ ನಂತರ ಯಾವ ಕರಿ ಬೇಯಿಸಬೇಕೆಂದು ತಿಳಿದಿರಲಿಲ್ಲ. ಅಂತಹ ಹಬ್ಬದ ದಿನಗಳಲ್ಲಿ ಅವರಿಗೆ ಯಾವ ಕರಿ ಬೇಯಿಸಬೇಕೆಂದು ಸಹ ತಿಳಿದಿರೋದಿಲ್ಲ. ಅವರು ಮಾರುಕಟ್ಟೆ ಹೋದಾಗ ಪುರುಷರು ತಮಗೆ ಸಿಕ್ಕಿದ್ದನ್ನು ಮತ್ತು ಲಭ್ಯ ಇದ್ದಿದ್ದನ್ನು ತರ್ತಾರೆ. ಆದಾಗ್ಯೂ ನಾವು ಅದನ್ನು ಸಸ್ಯಾಹಾರಿ ಎಂದು ಹೇಳುವ ಮೂಲಕ ಕರಿಬೇವಿಗೆ ಸೇರಿಸಿ ಬೇಯಿಸ್ತೇವೆ. ಆದರೆ ನಾವು ಯಾವುದೇ ಸಂದರ್ಭದಲ್ಲಿ ಹಾಗೆ ಮಾಡಬಾರ್ದು. ನಮಗೆ ನಷ್ಟ ಅನುಭವಿಸುವ ಅವಕಾಶವನ್ನು ತರ್ತವೆ. ನಮಗೆ ಅಡುಗೆ ಮನೆಯು ಪೂಜಾ ಕೋಣೆ ಎಷ್ಟೇ ಪವಿತ್ರ ಮತ್ತು ನಾವು ಅಡುಗೆ ಮನೆಯನ್ನು ಅಷ್ಟೇ ಪವಿತ್ರ ಅಂತ ಪರಿಗಣಿಸ್ತೇವೆ. ಕೆಲವರು ಅಡುಗೆ ಮನೆಯಲ್ಲಿ ದೇವರಿಗೆ ಪೂಜಾ ಕೊಠಡಿಯನ್ನು ಸಹ ಸ್ಥಾಪಿಸ್ತಾರೆ. ಅಡುಗೆ ಮನೆಯು ನಮಗೆ ದೇವರಿಗೆ ಸಂಬಂಧಿಸಿದ ಕೋಣೆಯಾಗಿದ್ದರಿಂದ ನಾವು ಯಾವಾಗಲೂ ಅಡುಗೆ ಮನೆಯನ್ನು ಸ್ವಚ್ಛವಾಗಿಡಬೇಕು. ಇಲ್ಲದಿದ್ದರೆ ಆರ್ಥಿಕ ಸಮಸ್ಯೆ ಸ್ಟಾರ್ಟ್ ಆಗ್ತವೆ. ಗ್ಯಾಸ್ ಒಲೆಯನ್ನು ಸರಿಯಾಗಿ ಗುಡಿಸಿ ಮಸಿಯನ್ನು ಚೆನ್ನಾಗಿ ತೊಳಿಬೇಕು. ಅಲ್ಲಿ ಲಕ್ಷ್ಮೀ ದೇವಿಯ ಒಂದು ರೂಪ ಅಂತ ಕರೀತಾರೆ. ಅಂತಹ ವಿಶೇಷ ದಿನಗಳಲ್ಲಿ ಗ್ಯಾಸ್ ಸ್ಟವನ್ನು ಸ್ವಚ್ಛಗೊಳಿಸುವುದು ತುಂಬ ಮುಖ್ಯ. ಒಲೆಯನ್ನು ನೀರಿನಿಂದ ಚೆನ್ನಾಗಿ ಸ್ವಚ್ಛಗೊಳಿಸಿ ಅರಿಶಿನ ಹಚ್ಚಿ, ಕುಂಕುಮ ಹಚ್ಚಿ ಎಲ್ಲದನ್ನು ಲಕ್ಷ್ಮೀದೇವಿ ಸಮಾನ ಆದ್ರಿಂದ ನೀಟಾಗಿ ಸ್ವಚ್ಛವಾಗಿ ಇಟ್ಕೋಬೇಕು. ಇನ್ನು ಬೇಯಿಸಬಾರದ ತರಕಾರಿಗಳಲ್ಲಿ ಯಾವ್ಯಾವ ಅಂದರೆ ಇಂಪಾರ್ಟೆಂಟಾಗಿ ಸೋರೆಕಾಯಿ. ಈ ಮೊದಲ ಏಕಾದಶಿಯ ದಿನದಂದು ತಪ್ಪಾಗಿ ಕೂಡ ಸೋರೆಕಾಯಿನ ಬೇಯಿಸಬಾರ್ದು. ಕೆಲವು ಜನ ಸೂಪ್ಗಳಿಗೆ ಎಲ್ಲ ಯೂಸ್ ಮಾಡ್ತಾರೆ, ಅದನ್ನು ತಿನ್ನಬಾರ್ದು. ಕೋಳಿ ಮೊಟ್ಟೆಗಳನ್ನು ಸಸ್ಯಾಹಾರಿ ಅಂತ ತಿಂತಾರೆ, ಮೊಟ್ಟೆಗಳನ್ನು ಕೂಡ ತಿನ್ನೋ ಹಾಗಿಲ್ಲ. ಯಾರೂ ಅವುಗಳನ್ನು ತಪ್ಪಾಗಿ ಬೇಯಿಸಬಾರ್ದು, ತಿನ್ನಬಾರ್ದು. ಇದನ್ನ ನೆನ್ಪಿಡಿ. ಈ ಥರ ಮಾಡಿದಾಗ ನೀವು ಮಾಡಿದ ಎಲ್ಲ ಒಂದು ಪೂಜೆ ಪುಣ್ಯಗಳು ಕೂಡ ನೀರಲ್ಲಿ ಹೋಮ ಮಾಡಿದ ಥರ ಆಗೋಗ್ಬಿಡುತ್ತೆ. ಇನ್ನು ಮೂಲಂಗಿಯನ್ನು ಬೇಯಿಸಬಾರ್ದು, ತಿನ್ನಬಾರ್ದು. ನಾವು ಮೂರು ದೇವರುಗಳ ಕೋಪಕ್ಕೆ ಗುರಿಯಾಗುತ್ತೇವೆ ಈ ಮೂಲಂಗಿಯನ್ನು ಬಳಸೋದ್ರಿಂದ. ಆದ್ದರಿಂದ ಮೊದಲ ಏಕಾದಶಿ ದಿನದಂದು ಸಾಂಬಾರ್, ಚಟ್ನಿ ಅಥವಾ ಫ್ರೈಗಳಲ್ಲಿ ಮೂಲಂಗಿನ ತಿನ್ನಬಾರ್ದು. ಸೌತೆಕಾಯಿಯನ್ನು ಬೇಯಿಸಬಾರ್ದು ಮತ್ತು ಸೌತೆಕಾಯಿಯನ್ನು ತಿನ್ನಬಾರ್ದು. ಕೆಲವು ಸೌತೆಕಾಯಿಗಳು ನಮಗೆ ಕಹಿಯನ್ನು ಸೂಚಿಸ್ತವೆ, ಅಂದರೆ ನಾವು ತೊಂದರೆಯಲ್ಲಿದ್ದೇವೆ ಎಂದು ನಮಗೆ ಅನಿಸುತ್ತೆ. ಆದ್ದರಿಂದ ನಾವು ಅವುಗಳನ್ನು ತಿನ್ನದೇ ಇದ್ದರೆ ನಮಗೆ ಈ ಸಮಸ್ಯೆ ಇರೋದಿಲ್ಲ. ಈ ದಿನ ಸೌತೆಕಾಯಿಯನ್ನು ಯಾವುದೇ ರೀತಿಯಲ್ಲಿ ಬೇಯಿಸಬಾರ್ದು ಅಥವಾ ತಿನ್ನಬಾರ್ದು. ಅದು ಬೇಳೆಕಾಳುಗಳು, ಚಟ್ನಿ, ಹಣ್ಣುಗಳು ಅಥವಾ ತರಕಾರಿಗಳ ರೂಪದಲ್ಲಿರಲಿ. ಈಗ ಅನೇಕ ಜನರು ಸೌತೆಕಾಯಿಗಳಲ್ಲಿ ವಿಶೇಷವಾಗಿ ರಸಗಳ ರೂಪದಲ್ಲಿ ಬಳಸ್ತಾ ಇದ್ದಾರೆ. ತೂಕ ಇಳಿಸಿಕೊಳ್ಳಲು ಸಹ ಈ ಕುಂಬಳಕಾಯಿ ರಸ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಈ ದಿನ ಕುಂಬಳಕಾಯಿ ರಸವನ್ನು ಕೂಡ ಬೇಯಿಸಬಾರ್ದು ಅಥವಾ ತಿನ್ನಬಾರ್ದು, ಕುಡಿಬಾರ್ದು. ರಸ ತೆಗೆಯಬಾರ್ದು ಅಥವಾ ಸಾಂಬಾರಿಗೆ ಸೇರಿಸಬಾರ್ದು. ಅಲ್ಲದೆ ಕುಂಬಳಕಾಯಿ ಒಂದು ಸಿಹಿ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿಯನ್ನು ಸಿಹಿಯಾಗಿ ತಯಾರಿಸುತ್ತೆ. ಅದನ್ನು ಈ ಕರಿ ರೂಪದಲ್ಲಿ ಬೇಯಿಸಲಾಗುತ್ತೆ. ಆದರೆ ಕುಂಬಳಕಾಯಿ ಬೇಯಿಸೋದು ತಪ್ಪು. ಆದ್ದರಿಂದ ಫ್ರೆಂಡ್ಸ್, ಸೌತೆಕಾಯಿ, ಸಿಹಿ ಗೆಣಸು, ಮುಲ್ಲಂಗಿ, ಸಿಹಿ ಕುಂಬಳಕಾಯಿ ಇತ್ಯಾದಿಗಳನ್ನು ತಪ್ಪಾಗಿ ಸಹ ಈ ಮೊದಲ ಏಕಾದಶಿ ದಿನದಂದು ಹೊರಗೆ ಬೇಯಿಸಬಾರ್ದು, ತಿನ್ನಬಾರ್ದು. ಲಕ್ಷ್ಮಿ ಮತ್ತು ವಿಷ್ಣುವಿನ ಮೇಲೆ ಅವರು ನಮ್ಮ ಮೇಲೆ ಕೋಪಗೊಳ್ತಾರೆ. ಇದಲ್ಲದೆ ಈ ಮೊದಲ ಏಕಾದಶಿ ದಿನದಂದು ವೆಂಕಟೇಶ್ವರ ಸ್ವಾಮಿಯನ್ನು ಪೂಜೆ ಮಾಡಲಾಗುತ್ತೆ. ಆದ್ದರಿಂದ ಅವನ ನಮ್ಮ ಮೇಲೆ ಕೋಪಗೊಳ್ಳುವ ಸಾಧ್ಯತೆ ಜಾಸ್ತಿ. ನಿಮ್ಮ ಕೈಯಲ್ಲಿ ಒಂದು ಪೈಸೆ ಕೂಡ ಇಲ್ಲಂದ್ರೂ ಕೂಡ ಏಳು ಜನ್ಮದ ಕಾಲ ಬಡತನ ಇರುವುದು ನಿಮ್ಮನ್ನು ಪೀಡಿಸುತ್ತೆ. ಆದ್ದರಿಂದ ಇವುಗಳನ್ನು ತಿನ್ನಬೇಡಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ.